ನಮಸ್ಕಾರ. ಈ ಮಾನಸಿಕ ನಾವು ಯಾವ ರೀತಿ ಕಾಪಾಡ್ಕೊಬೇಕು ಅನ್ನೋದನ್ನು ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಮ್ಮ ಜೀವನದಲ್ಲಿ ಈ ದೇಹದ ಮಾನಸಿಕ ಆರೋಗ್ಯವನ್ನು ನಾವು ಯಾವ ರೀತಿ ಕಾಪಾಡ್ಕೊಬೇಕು, ಈ ಮಾನಸಿಕ ಆರೋಗ್ಯ ಎಲ್ಲ ಕಾಯಿಲೆಗಳಿಗೂ ಒಂದು ಆಧಾರವಾಗಿಬಿಡ್ತದೆ. ಅದರಿಂದ ನಾವು ಮುಕ್ತರಾಗಬೇಕು. ಪೀಸ್ ಆಫ್ ಮೈಂಡ್ ಅದನ್ನು ಕಾಪಾಡ್ಕೊಬೇಕು ನಾವು. ಮೆಂಟಲ್ ಪೀಸ್, ನಮ್ಮ ವೃತ್ತಿ ಜೀವನದಲ್ಲಿ ನಮಗೆ ಮೆಂಟಲ್ ಪೀಸ್ ಹಾಳಾಗಿ ಹೋಗಿಬಿಡ್ತದೆ. ಒಳ್ಳೆಯ ವೃತ್ತಿಯು ಬೇಕಾಗಿರ್ತತೆ. ಉಪಜೀವನಕ್ಕೆ ಆಶ್ರಯಿಸುವ ವೃತ್ತಿಯೇ ಅನೇಕರನ್ನು ರೋಗಗಳಿಗೆ ಬಲಿ ಮಾಡಿಬಿಡ್ತತೆ. ರಾತ್ರಿಯಲ್ಲಿ ನಿದ್ದೆ ಕೆಡಿಸ್ತತೆ. ಆ ಮಾ ಕೆಲಸ ಮಾಡುವ ಕೇಂದ್ರಗಳಲ್ಲಿ ಅಲ್ಲಿಯ ಪರಿಸರ ಮನುಷ್ಯನ ಆರೋಗ್ಯ ಕೆಡಿಸ್ತತೆ. ಆಮೇಲೆ ಧೂಳು, ವಾಸನೆ, ಆ ವಾಯು ಕೆಟ್ಟೋಗಿರೋದು, ರಾಸಾಯನಿಕಗಳಿಂದಾಗುವ ಹಾನಿಗಳು, ಅಪಘಾತಗಳು, ಗಣಿಯಲ್ಲಿನ ಕೆಲಸಗಳು, ಹೀಗೆ ಅನೇಕ ನಮಗೆ ಮೆಂಟಲ್ ಪೀಸ್ ಹಾಳು ಮಾಡೋದಕ್ಕೆ ಕಾರಣ ಆಗಿಬಿಡ್ತವೆ. ಪ್ರತ್ಯೇಕವಾದ ಅನೇಕ ಕೇಂದ್ರಗಳಲ್ಲಿ, ಆಫೀಸ್ಗಳಲ್ಲಿ ಒಂದು ನಿರ್ದಿಷ್ಟವಾದ ರೋಗಗಳು ಹುಟ್ಟಿಕೊಂಡ್ಬಿಡ್ತವೆ ಮೆನ್ಷ ಮೆಂಟಲ್ ಟೆನ್ಷನ್ನಿಂದ. ಇಂಥ ಅಪಾಯಕಾರಿ ಉದ್ಯೋಗಗಳಿಂದ ದೂರ ಇರುವುದು ಬಹಳ ಸೂಕ್ತ. ಯಾಕಂತಂತಂದರೆ ಈ ಲಂಚ ತೆಗೆದುಕೊಳ್ಳುವುದು ಒಂದು ಅಪರಾಧವಾಗುತ್ತದೆ. ಅದರಿಂದ ಆ ಲಂಚ ತೆಗೆದುಕೊಂಡವನು ಮೆಂಟಲ್ ಪೀಸ್ ಕಳೆದುಕೊಳ್ಳುತ್ತಾನೆ. ರಾತ್ರಿಯೆಲ್ಲ ನಿದ್ರೆ ಇರುವುದಿಲ್ಲ. ಲಂಚವನ್ನು ಕೊಟ್ಟವನು ಎಲ್ಲಿ ಮೇಲಧಿಕಾರಿಗಳಿಗೆ ಹೇಳುತ್ತಾನೋ ಅನ್ನೋ ಒಂದು ಭಯದಿಂದ ಇಡೀ ಎಂಟೈರ್ ನಿದ್ರೆಯನ್ನು ಹಾಳು ಮಾಡಿಕೊಳ್ತಾನೆ. ಆಸೆ ದುಃಖಕ್ಕೆ ಕಾರಣ ಅನ್ನುವ ಮಾತು ಇಲ್ಲಿ ನೆನಪಿಗೆ ಬರುತ್ತದೆ. ಆಸೆಗೆ ತಗೊಂಬಿಡೋದು, ಆಮೇಲೆ ಒದ್ದಾಡೋದು, ಅದು ಬಿಡೋದಿಲ್ಲ ಬಿಡ್ರಿ. ಒಂದಲ್ಲ ಒಂದು ದಿವಸ ಅದು ಬಲಿ ತೆಗೆದುಕೊಂಡೇ ತೆಗೆದುಕೊಳ್ತದೆ. ಲಂಚ ಯಾರು ತೆಗೆದುಕೊಂಡ ತೆಗೆದುಕೊಂಡಿರ್ತಾರೋ ಅವರು ಅದಕ್ಕೆ ಆ ಒಂದು ಪ್ರತಿಫಲನ ಅನುಭವಿಸಲೇಬೇಕದು, ಶಿಕ್ಷೆಯನ್ನು ಅನುಭವಿಸಲೇಬೇಕು. ಲಂಚ ತೆಗೆದುಕೊಂಡಾಗ ಅವನಿಗೆ ಗೊತ್ತಾಗೋದಿಲ್ಲ ಅದರಿಂದ ಏನು ದುಷ್ಪರಿಣಾಮ ಆಗುತ್ತದೆ ಅಂತಂತೇಳಿ. ಆ ಆ ಒಂದು ಶಿಕ್ಷೆಗೆ ತನ್ನ ಹೆಂಡತಿಯನ್ನಾದರೂ ಬಲಿ ಕೊಡಬೇಕು, ಮಕ್ಕಳನ್ನಾದರೂ ಬಲಿ ಕೊಡಬೇಕು, ಇಲ್ಲಾಂದ್ರೆ ಅವನೇ ಬಲಿ ಆಗಬೇಕು. ಲಂಚ ತೆಗೆ ತೆಗೆದುಕೊಳ್ಳುವುದು ಅಷ್ಟು ಸುಲಭವಲ್ಲ. ಅದನ್ನು ಯಾವುದು ಯಾರನ್ನೂ ಬಿಡುವುದಿಲ್ಲ. ಶಿಕ್ಷೆ ಅನುಭವಿಸಲೇಬೇಕು ಹಂಡ್ರೆಡ್ ಪರ್ಸೆಂಟ್.
ನಾವು ತಾತ್ಕಾಲಿಕವಾಗಿ ಸುಖವನ್ನು ಅನುಭವಿಸ್ತೀವಿ ಅಷ್ಟೇ. ಮನೆಯನ್ನು ಕಟ್ಟಿಸ್ತೀವಿ, ಮತ್ತಿನ್ನೇನೋ ಮಾಡ್ತೀವಿ. ಆ ಲಂಚವನ್ನು ತೆಗೆದುಕೊಂಡ ಆ ಪ್ರತಿಫಲ, ಆ ಶಿಕ್ಷೆ ಶಿಕ್ಷೆಯಾಗಿ ಹೊರಹೊಮ್ಮತದ್ದು. ಶಿಕ್ಷೆಯನ್ನು ಅನುಭವಿಸಲೇಬೇಕು. ನೀವು ಯೋಚನೆ ಮಾಡಿ, ಅನೇಕ ಆಫೀಸ್ಗಳಲ್ಲಿ ಲಂಚ ಹೊಡೆದು ಅನೇಕ ಶ್ರೀಮಂತಿಕೆಯನ್ನು ಅನುಭವಿಸಿದ ಮೇಲೆ ಏನಾಗುತ್ತೆ? ಯಾರು ನೆಮ್ಮದಿಗದಾರೆ ಇವತ್ತಿನ ಪ್ರಪಂಚದಲ್ಲಿ? ಮಕ್ಕಳು ನೆಮ್ಮದಿಗದಾರ? ಹೆಂಡತಿ ನೆಮ್ಮದಿಗದಳ? ಆ ಮನುಷ್ಯ ನೆಮ್ಮ ನೆಮ್ಮದಿಗದನ್ನ? ಇಲ್ಲ, ಯಾವುದು ಉಳಿಯೋದಿಲ್ಲ, ಎಲ್ಲದೂ ಹೋಗುತ್ತೆ. ತಾತ್ಕಾಲಿಕವಾಗಿ ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೊಬೋದು, ಆದರೆ ಅದಕ್ಕೆಲ್ಲ ಮೂರು ಜನನೂ ಬಲಿಯಾಗ್ತಾರೆ. ಮಕ್ಕಳು ಬಲಿಯಾಗಬೇಕು, ಹೆಂಡತಿ ಬಲಿಯಾಗಬೇಕು, ಲಂಚ ತೆಗೆದುಕೊಂಡವನು ಬಲಿಯಾಗಬೇಕು. ಈ ಸೂತ್ರನ ನೆನಪಿನಲ್ಲಿ ಇಟ್ಕೊಬೇಕು ಲಂಚ ತಗೊಳೋರು. ಹೀಗಾಗಿ ಇದರೆಲ್ಲ ಇದರೆಲ್ಲರಿಂದ ನಮ್ಮ ಮಾನಸಿಕ ಆರೋಗ್ಯಕ್ಕೆ ತುಂಬ ಇಫೆಕ್ಟ್ ಕೊಡೋಂಥ ಒಂದು ಇದು, ಮೆಂಟಲ್ ಪೀಸೇ ಹಾಳಾಗಿ ಹೋಗ್ಬಿಡ್ತದೆ ಅದ್ರ ಕಾಲಾಗ. ಯಾವಾಗೇನೋ ನಾವು ಲಂಚ ಸ್ವೀಕರಿಸಿದ ತಕ್ಷಣ ಸುಖವಾಗಿರ್ತೀವಿ, ಅದಕ್ಕೆ ನಾವು ಶಿಕ್ಷೆ ಅನುಭವಿಸಲೇಬೇಕು. ಈ ಮಾನಸಿಕ ಆರೋಗ್ಯ ಒಂದಲ್ಲ ಒಂದು ದಿವಸ ಬಹಳ ತೊಂದರೆಯನ್ನುಂಟು ಮಾಡ್ತದೆ. ದೈಹಿಕ ಆರೋಗ್ಯಕ್ಕೆ ಬಹಳ ತೊಂದರೆ ಮಾಡ್ತತೆ. ಮನಸ್ಸಿನ ಆರೋಗ್ಯಕ್ಕೆ ಅಷ್ಟೇ ಮಹತ್ವ ಕೊಡಬೇಕಾಗತ್ತೆ. ಏಕೆಂದರೆ ವ್ಯಕ್ತಿಗೆ ಮುಖ್ಯವಾಗಿ ಮನಸ್ಸಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯವಾಗಿರ್ತತೆ. ಆಮೇಲೆ ಅದ್ರ ಜೊತೆಗೆ ದೈಹಿಕ ಆರೋಗ್ಯವೂ ಕೂಡ ಹಾಳಾಗಿ ಹೋಗುತ್ತೆ, ರೋಗಗಳು ಹುಟ್ಕೊಂತವೆ. ಆಮೇಲೆ ದೊಡ್ಡ ದೊಡ್ಡ ಮಾರಕ ರೋಗಗಳು, ಸ್ಟ್ರೋಕ್ ಅಂತ ಆ ಕಾಯಿಲೆ ಬರುತ್ತೆ. ಅದು ಒಂದು ಸಾರಿ ಮನುಷ್ಯನನ್ನು ಅಟ್ಯಾಕ್ ಮಾಡಿದ ಮೇಲೆ ಮುಗೀತವನ ಆಯುಷ್ಯ ಮುಗಿದೋಗ್ಬಿಡ್ತತೆ. ಆದ್ದರಿಂದ ಜೀವನದುದ್ದಕ್ಕೂ ಇದ್ದುದರಲ್ಲಿಯೇ ಸುಖ ಶಾಂತಿಗಳನ್ನು ಅನುಭವಿಸುತ್ತಾ ಆ ಮನೋಭೂಮಿಕೆಯನ್ನು, ವ್ಯಕ್ತಿಯನ್ನು ಹೊಂದಿರುವನಾಗಿರಬೇಕು ಮನುಷ್ಯ. ಆ ಅತಿ ಆಸೆಗೆ ಬಲಿ ಬಿದ್ದು ತನ್ನ ಬಾಳನ್ನೇ ಹಾಳು ಮಾಡಿಕೊಳ್ಳುವಂತಹ ಪರಿಸ್ಥಿತಿಗೆ ಹೋಗಬಾರ್ದು. ಅತಿ ಆಸೆ ಒಳ್ಳೆಯದಲ್ಲ. ಅತಿಯಾದ ಆಕ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಇನ್ನೊಬ್ಬರ ಬಗ್ಗೆ ಅಸೂಯೆ ಮಾಡೋದು, ನಿಂದಿಸೋದು, ಕ್ರೋಧ, ಮಾತ್ಸರ್ಯ ಭಾವಗಳನ್ನು ಹೊಂದಬಾರದು. ಇನ್ನೊಬ್ಬರ ಬಗ್ಗೆ ಅನ್ಯತಾ ಭಾವಿಸಬಾರ್ದು, ನಿಂದಿಸಬಾರ್ದು. ಆಮೇಲೆ ಅದು ನಮಗೆ ಮೆಂಟಲ್ ಪೀಸ್ಗೆ ಮಾರಕ ಆಗಿಬಿಡ್ತದೆ ಇನ್ನೊಬ್ಬರನ್ನ ನಾವು ದ್ವೇಷ ಮಾಡಿದರೆ. ಪರರ ಧನ, ಪರರ ಐಶ್ವರ್ಯ, ಪರಸ್ತ್ರೀಯ ಸಂಘ, ವಾಹನಗಳಿಗೆ ಆಸೆ ಪಡಬಾರ್ದು. ಇವೆಲ್ಲ ಏನಾಗ್ತವೆ ಅಂತಂದರೆ ನಮ್ಮ ಮೆಂಟಲ್ ಪೀಸನ್ನು ಹಾಳು ಮಾಡಿಬಿಡ್ತವೆ, ಉದ್ಯೋಗಕ್ಕೆ ಒಳಪಡಿಸಿಬಿಡ್ತವೆ ಎಲ್ಲವು. ಹೀಗಾಗಿಬಿಟ್ಟು ಎಲ್ಲವನ್ನೂ ನಾವು ದೂರ ಇಡಬೇಕು, ಯಾವುದನ್ನು ಆಸೆ ಪಡಬಾರ್ದು.
ಅಸಹಿಷ್ಣುತೆ ಬೆಳೆದು ಮನೋದೌರ್ಬಲ್ಯ ಉಂಟಾಗಿ ಹಸಿವು, ನಿದ್ರೆ ದೂರವಾಗುವು. ಅದು ಇದ್ರೆ ಇವನ್ನೆಲ್ಲ ಮಾಡಿದರೆ ನಮಗೆ ಹಸಿವಾಗೋದಿಲ್ಲ, ನಿದ್ರೆನೂ ಸಹ ಸರಿಯಾಗಿ ಬರುವುದಿಲ್ಲ. ಬರುಬರುತ್ತಾ ಮನೋರೋಗಗಳು ಹುಟ್ಟಿಕೊಳ್ಳುವವು. ಆದ್ದರಿಂದ ನನ್ನ ತಮ್ಮ ಕೈಲಾದಷ್ಟು ನಮ್ಮ ಕೈ ನಮ್ಮ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು. ಎಲ್ಲರಂತೆ ತನ್ನನ್ನು ಅವರನ್ನು ಸಹ ಸಮಾನರಾಗಿ ಕಾಣಬೇಕು. ಸತ್ಯವನ್ನೇ ಮಾತನಾಡಬೇಕು, ಸುಳ್ಳು ಮಾತನಾಡಬಾರ್ದು, ಸುಳ್ಳು ಹೇಳಬಾರ್ದು. ಸತ್ಯ ದೇವರಿದ್ದಂಗೆ, ಸುಳ್ಳು ರಾಕ್ಷಸ ಇದ್ದಂಗೆ. ನಾವು ಸತ್ಯವನ್ನು ಆಶ್ರಯಿಸಬೇಕು, ನಮಗೆ ಯಾವಾಗಲೂ ಒಳ್ಳೆಯದಾಗುತ್ತೆ. ನೆಂಟರಿಷ್ಟರನ್ನು, ಆಪ್ತರನ್ನು, ಸ್ನೇಹಿತರನ್ನು ಗೌರವಿಸಬೇಕು, ಅತ್ಯಧಿಕವಾಗಿ ಗೌರವಿಸಬೇಕು. ಪರಸ್ತ್ರೀ, ಪರರ ಧನ, ದ್ರವ್ಯ ಆಸೆ ಪಡಬಾರ್ದು, ಆಸ್ತಿಗಳಿಗೆ ಆಸೆ ಪಡಬಾರ್ದು. ಶಾಂತ ರೀತಿಯಲ್ಲಿ ಜೀವನ ನಡೆಸಿದರೆ, ಶಾಂತ ರೀತಿಯಲ್ಲಿ ಜೀವನ ಸಾಗಿಸಿದರೆ ಮಾತ್ರ ಮನಸ್ಸು, ಇಂದ್ರಿಯಗಳು ಪ್ರಸನ್ನವಾಗಿ ಸಂಪೂರ್ಣವಾಗಿ ಆರೋಗ್ಯವನ್ನು ಆರೋಗ್ಯ ಲಭಿಸ್ತದೆ. ಮನೋರೋಗಗಳು ನಿರೋಧಿಸುವುದಕ್ಕೆ ಇದೊಂದೇ ದಾರಿ, ಬೇರೆ ದಾರಿ ಇಲ್ಲ. ನಾನೇನು ಹೇಳಿದೆ ಪಾಯಿಂಟ್ಸ್ನ ಅವನು ಅನುಸರಿಸಿಬಿಟ್ರೆ ಮನುಷ್ಯ ಮೆಂಟಲ್ ಪೀಸ್ನಿಂದ ಸುಖವಾಗಿರ್ತಾನೆ. ಇಲ್ಲಾಂದರೆ ಏನು ಏನು ಮಾಡಿದರೆ ಏನು ಬರುತ್ತೆ? ಯಾರ್ದೋ ದುಡ್ಡು ಹೊಡೆದು ಕಳ್ಳತನ ಮಾಡಿ ನೀನು ಸುಖವಾಗಿ ಜೀವನ ಮಾಡೋಕ್ಕೆ ಸಾಧ್ಯನಾ ನೀನು? ಏನಿಲ್ಲ. ದೇವರು ಎಷ್ಟು ಕೊಟ್ಟಿರ್ತಾನೆ ಅದರಲ್ಲಿ ನೆಮ್ಮದಿಯಿಂದ ಸುಖ ಸಂತೋಷದಿಂದ ಬಾಳಿ, ಕಾಯಕ ಮಾಡಿ ಗಳಿಸಿ. ನೀವು ಮೋಸದಿಂದ ಗಳಿಸ್ಬೇಡ್ರಿ ನೀವು. ಇದರಿಂದ ನಿಮಗೆ ಮೆಂಟಲ್ ಪೀಸ್ ಯಾವುದೇ ಕಾರಣಕ್ಕೂ ಸಿಗಲ್ಲ. ಈಗ ವಿಶ್ವದಲ್ಲಿ ದಿನೇ ದಿನೇ ಬಹಳವಾಗಿ ಬೆಳೆಯುತ್ತಿರುವುದು ಏನಂತಂದರೆ ಸೈಕ್ಯಾಟ್ರಿಕ್ ಮನೋರೋಗಗಳು. ಇದು ಜಾಸ್ತಿ ಆಗಿಬಿಡತ್ತೆ. ಶುಗರ್ ಪೇಷಂಟ್ಗಳು ಜಾಸ್ತಿ ನಮ್ಮ ಇಂಡಿಯಾದಲ್ಲೇ ಇದೆ. ಅದ್ರ ಜೊತೆಗೆ ಸೈಕ್ಯಾಟ್ರಿಕ್ ಇದು ಮನೋರೋಗಗಳು ಜಾಸ್ತಿ ಆಗಿ ಇದಕ್ಕೆ ಕಾರಣ ಅತಿ ಆಸೆ. ನಾವೆಲ್ಲ ಗಳಿಸ್ಬೇಕಲ್ಲ, ಇನ್ನೂ ಹೆಚ್ಚಿಗೆ ಗಳಿಸ್ಬೇಕು, ಸೌಧ ಕಟ್ಟಬೇಕು, ಬಂಗ್ಲೆ, ಕಾರು, ಇನ್ನೇನೇನೋ ಬೇಕು ಅನಿಸುತ್ತೆ. ಇವನ್ನೆಲ್ಲ ತಪ್ಪು ಮಾಡೋದ್ರಿಂದ ನಮಗೆ ಮೆಂಟಲ್ ಪೀಸ್ ಹಾಳಾಗಿ ಹೋಗ್ಬಿಡ್ತದೆ. ನಾವು ಕೊರಗಿ ಕೊರಗಿ ಚಿಂತೆ ಮಾಡಿ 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 ನಮ್ಮ ಮೆದುಳು ಒಂದಲ್ಲ ಒಂದು ದಿವಸ ಡ್ಯಾಮೇಜ್ ಆಗ್ಬಿಡ್ತದೆ.
ಅದನ್ನು ಸರಿಪಡಿಸೋಕ್ಕೂ ಆವಾಗ ಯಾರ ಕೈಲೂ ಆಗೋದಿಲ್ಲ. ಒಂದೇ ತಳಿ ಒಂದೇ ಸಾರಿ ಮೆದುಳಿಗೆ ಹೊಡಿತತೆ, ಇಲ್ಲಾಂದರೆ ಯಾವುದೋ ಕೈಗೋ ಕಾಲಿಗೋ ಅದು ಸ್ಟ್ರೋಕು ಅನ್ನುವ ಮಹಾಭೂತ ಮಹಾರಾಕ್ಷಸ ನಮ್ಮನ್ನು ಅಪ್ಪಿಕೊಂಡ್ಬಿಡ್ತತೆ. ಅದಕ್ಕೋಸ್ಕರವಾಗಿ ಶಾಂತಿ ಇರಬೇಕು, ನೆಮ್ಮದಿ ಇರಬೇಕು, ನಗು ಇರಬೇಕು ಬಾಳಿನಲ್ಲಿ. ಅದು ದಿವ್ಯ ಔಷಧಿ. ಯಾವುದೇ ಇತರರನ್ನು ನೋಯಿಸಬಾರ್ದು, ನಿಂದಿಸಬಾರ್ದು, ಬೈಬಾರ್ದು, ಎಲ್ಲರನ್ನು ಸಮಾನವಾಗಿ ಕಾಣಬೇಕು. ಇದನ್ನು ಯಾಕೆ ಒತ್ತಿ ಒತ್ತಿ ಹೇಳ್ತದೇನೆ ಅಂದರೆ, ಇವತ್ತಿನ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬ ಮನುಷ್ಯ ಆಸೆಗೆ ಬಲಿಯಾಗಿ ತನ್ನ ಜೀವನವನ್ನೇ ಕಳ್ಕೊಳ್ತಾ ಇದ್ದಾನೆ. ಅದಾಗಬಾರ್ದು. ಹೀಗಾಗ್ಬಿಟ್ಟು ಎಲ್ಲರನ್ನ ಪ್ರೀತಿಸಿ ನಾಲ್ಕು ದಿವಸ ದೇವರು ಕೊಟ್ಟ ಆಯುಷ್ಯವನ್ನು ಸಂಪೂರ್ಣವಾಗಿ ಅನುಭವಿಸಿ ಆಮೇಲೆ ಒಂದಲ್ಲ ಒಂದು ದಿವಸ ಹೋಗ್ಬೇಕಾಗುತ್ತೆ. ಆವಾಗ ನಮ್ಮ ವಿದಾಯ ಹೇಳೋದು. ವಿದಾಯ ಹೇಳೋಕ್ಕೆ ಇಷ್ಟ ಇಲ್ವಾ? ಅದು ಬಿಡೋದಿಲ್ಲ ನಿನ್ನ. ಯಾವಾಗಿದ್ದರೂ ಒಂದು ಕರ್ಕೊಂಡು ಹೋದೇ ಹೋಗುತ್ತೆ. ಅಲ್ಲಿವರೆಗಾದರೂ ನೀವು ಶಾಂತಿ ನೆಮ್ಮದಿಯಿಂದ ಈ ಪ್ರಪಂಚವನ್ನು ನೋಡಿ ಅನುಭವಿಸಿ. ಸ್ವಲ್ಪ ಆಸೆಯನ್ನು ಬಿಟ್ಬಿಡಿ. ಆಸೆಯೇ ದುಃಖಕ್ಕೆ ಕಾರಣ. ಆಹಾ ಪೆಡಂಭೂತ ಸ್ಟ್ರೋಕ್ ಅನ್ನುವ ರಾಕ್ಷಸ ನಮ್ಮನ್ನು ಅಪ್ಪಿಕೊಳ್ಳುವುದಕ್ಕಿಂತ ಮುಂಚೆ ನಮ್ಮ ಮನಸ್ಸು, ನಮ್ಮ ಇಂದ್ರಿಯಗಳು, ನಮ್ಮ ದೇಹದ ಪ್ರತಿಯೊಂದು ಅಂಗಗಳು ಸುಖವಾಗಿ ಇರಲಿ, ಶಾಂತಿಯಿಂದ ಇರಲಿ ಅಂತಂತೇಳಿ ನಾನು ಈ ಒಂದು ಕಾರ್ಯಕ್ರಮ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ಬಿಡೋದಿಲ್ಲ. ಒಂದಲ್ಲ ಒಂದು ದಿವಸ ಮನುಷ್ಯ ಆಸೆಗಳಿಗೆ ದಾಸನಾಗಿಬಿಡ್ತಾನೆ. ಅದನ್ನು ಗೆದ್ದವರು ಭಾಳ ಕಡಿಮೆ, ಭಾಳ ವಿರಳ, ಭಾಳ ವಿರಳ. ಏನೋ ಮಹಾತ್ಮ ಗಾಂಧೀಜಿ ಅಂಥವರು, ಬುದ್ಧನಂಥವರು, ಬಸವಣ್ಣನಂಥವರು, ಆಮೇಲೆ ಇನ್ನೂ ಅನೇಕರು ಇದ್ದಾರೆ ಪ್ರಪಂಚದಲ್ಲಿ. ಬೆರಳೆಣಿಕೆಯಷ್ಟು ಅಷ್ಟೇ ಆಸೆಯನ್ನು ಗೆದ್ದವರು. ಆದರೆ ಎಲ್ಲರ ಕೈಲೂ ಆಗಲ್ಲ. ಅದನ್ನು ಸಾಧನೆ ಮಾಡಿ ನಾವು ಇದ್ದುದ್ರಾಗೆ ನೆಮ್ಮದಿ ಶಾಂತಿಯಿಂದ ತನ್ನ ಮಕ್ಕಳು ಹೆಂಡತಿಯೊಂದಿಗೆ ಬದುಕಬೇಕು ಅಂತಂತ ಹೇಳಿ ನಾನು ಈ ಕಾರ್ಯಕ್ರಮದ ಮೂಲಕ ನಿಮ್ಮನ್ನು ಕೇಳಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಏನೋ ಒಂದು ಸ್ವಲ್ಪ ದಾರಿ ಆಗುತ್ತೆ, ನಮ್ಮ ಚಾನಲ್ ಹೆಚ್ಚು ಹೆಚ್ಚಿಗೆ ಪ್ರೋಗ್ರಾಮ್ಗಳು ಕೊಡೋಕ್ಕೆ ಅವಕಾಶ ಆಗುತ್ತೆ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತದೆ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.